ಎಚ್ ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆ ಕೊಡಗು ಜಿಲ್ಲಾ ನೂತನ ಅಧ್ಯಕ್ಷರಾಗಿ ಬಿಎ ದಿನೇಶ್ ಆಯ್ಕೆಯಾದ ಬೆನ್ನಲ್ಲೇ ಬುಧವಾರ ಕುಶಾಲನಗರದ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ದಿನೇಶ್ ಅವರ ಅಧ್ಯಕ್ಷತೆಯಲ್ಲಿ ಕೊಡಗು ಜಿಲ್ಲಾ ಪದಾಧಿಕಾರಿಗಳ ಹಾಗೂ ತಾಲೂಕು ಕೆಲವು ಘಟಕಗಳ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭ ಮಾತನಾಡಿದ ದಿನೇಶ್, ನಾಡು ನುಡಿ ನೆಲ ಜಲ ರಕ್ಷಣೆ ನಮ್ಮ ಕರುನಾಡಿನ ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯವಾಗಿದೆ. ನಮ್ಮ ತಾಯ್ನುಡಿ ಯಾವುದೇ ಇರಲಿ, ಕನ್ನಡ ಮಣ್ಣಿನಲ್ಲಿ ಹುಟ್ಟಿ ಇಲ್ಲಿ ಬದುಕು ಕಟ್ಟಿಕೊಂಡಿರುವ ಎಲ್ಲರೂ ಕನ್ನಡ ಭಾಷೆಯಿಂದ ಉಳಿಸಿ ಬೆಳೆಸಲು ಶ್ರಮಿಸಬೇಕು. ಕನ್ನಡಕ್ಕೆ, ಕರ್ನಾಟಕಕ್ಕೆ ಅನ್ಯಾಯವಾದರೆ ಕೈಕಟ್ಟಿಕೊಂಡು ಕುಳಿತುಕೊಳ್ಳುವ ಜಾಯಮಾನ ನಮ್ಮದಲ್ಲ. ಅಂಥವರ ವಿರುದ್ಧ ಸಂಘಟನೆಯ ಶಕ್ತಿಯಿಂದ ಉಗ್ರ ರೀತಿಯಲ್ಲಿ ಪ್ರತಿಭಟನೆ ನಡೆಸುತ್ತೇವೆ ಎಂದರು.
ಇವರು ಜೆ ಸಿ ಮುಖೇಶ್ ಅವರು ಕುಶಾಲನಗರ ತಾಲೂಕು ಅಧ್ಯಕ್ಷರಾಗಿ ಇನ್ನು ಮುಂದೆ ಅಧಿಕೃತವಾಗಿ ಘೋಷಣೆ ಆಗ್ತಿದೆ. ಅಧ್ಯಕ್ಷರು ಘೋಷಣೆ ಮಾಡ್ತಿದ್ದಾರೆ. ಇನ್ನು ಮುಂದೆ ತಾಲೂಕಿನ ಜವಾಬ್ದಾರಿ ನಿಮ್ದಾಗಿ ಇರುತ್ತೆ ಮೇಡಮ್. ತಾವು ಶ್ರೀ ಎಚ್ ಶಿವರಾಮೇಗೌಡ ಸಾರಥ್ಯದ ವೇದಿಕೆಯಲ್ಲಿ ಸತ್ಯ, ನ್ಯಾಯ, ಧರ್ಮವನ್ನು ಪಾಲಿಸಿಕೊಂಡು ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯ ಮೇಲೆ ಆತ್ಮಪೂರ್ವಕವಾಗಿ ಈ ಕೆಳಕಂಡ ಪ್ರತಿಜ್ಞಾವಿಧಿಯ ಪ್ರಮಾಣ ವಚನ ಸ್ವೀಕರಿಸುತ್ತೇನೆ. ಕನ್ನಡ ನಾಡು, ನುಡಿ, ಜಲ, ಗಡಿ, ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವ ಮಹತ್ತರ ಕಾರ್ಯದಲ್ಲಿ ನಾವೆಲ್ಲರೂ ಕನ್ನಡಾಂಬೆಯ ಸುಪುತ್ರರಾಗಿ ಒಮ್ಮತದಿಂದ ಶ್ರಮಿಸುತ್ತೇವೆ. ಯಾವುದೇ ದ್ವೇಷಾಸೂಯೆ, ವ್ಯಕ್ತಿಗತ ಪ್ರತಿಷ್ಠೆಗೆ ಅವಕಾಶ ಆಗದಂತೆ ಸಂಘದ ಗುರಿ ಜಿಲ್ಲೆಯನ್ನ ಪ್ರವಾಸೋದ್ಯಮಕ್ಕಾಗ್ಲಿ, ಇಲ್ಲ ಗಟ್ಟಿತನಕ್ಕಾಗ್ಲಿ, ಕೊಡವ ಸಂಸ್ಕೃತಿಗಾಗ್ಲಿ, ಅಥವಾ ಇಲ್ಲಿ ಹಳ್ಳಿಗಾಡಿನ ಮಕ್ಕಳ ಸಂಸ್ಕೃತಿಯನ್ನ ಇಡೀ ರಾಷ್ಟ್ರಕ್ಕೆ ವ್ಯಾಪಿಸಿ ರಾಷ್ಟ್ರ ಪ್ರಶಸ್ತಿಗಳನ್ನ ಪಡ್ಕೊಳ್ಳಿಕ್ಕೆ ಮುಖ್ಯ ಕಾರಣಗಳು ನಾವೆಲ್ಲ ನಿದ್ದೆ ಮಾಡ್ತಾ ಇದ್ರೆ ಅವ್ರು ಎದ್ದು ಕೂತಿರ್ತಾರೆ ಆ ಟೈಮ್ನಲ್ಲಿ ನಮ್ಮ ಪತ್ರಕರ್ತ ಮಿತ್ರರು. ಅವ್ರಿಗೆಲ್ಲರೂ ಕೂಡ ಇದೇ ರೀತಿಯಲ್ಲಿ ಎಲ್ಲ ಪ್ರಶಸ್ತಿಗಳು ಯಾವುದೇ ರಾಜ್ಯದಿರಲಿ, ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳಿರಲಿ, ಸರ್ ನಾವು ನಿಮ್ಮ ಮುಂದಕ್ಕೆ ಬರೀಲಿಲ್ಲ ಅಂದ್ರೂ ಕೂಡ ಮಾಡಿ ಪ್ರಗತಿಪರ ಚಿಂತಕರಾಗಿ ಹೋರಾಟಗಳಲ್ಲಿ ಭಾಗವಹಿಸಿ ಈ ನಮ್ಮ ಈ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂದಾಗ ಅಣ್ಣ ನಾವ್ ಏನಾದ್ರೂ ಸರಿ ನಮ್ಗೆ ಏನ್ ಗೊತ್ತಿಲ್ಲ, ನೀವು ಹಿಂಗಂದ್ರೆ ನಾವು ಅದನ್ನ ಮಾಡ್ತೀವಿ ಅಷ್ಟೇ ಗೊತ್ತಿರೋದು ಅಂತೇಳಿ ನಮ್ಮ ಅಧ್ಯಕ್ಷ ಚಂದ್ರ. ಹಾಗೆ ಇನ್ನೊಬ್ರು ಆರ್ ಮಣಿಕಂಠ, ತಂದೆ ರವಿಗೆ, ಅವ್ರನ್ನ ಕನ್ನಡದ ಕೆಲಸವನ್ನು ಮಾಡಿ ಶುಭವಾಗಲಿ ಅಂತ ಹಾರೈಸ್ತಾ ಅಧ್ಯಕ್ಷರು ಅವರಿಗೆ ಆದೇಶ ಪ್ರತಿಯನ್ನು ಕೊಡಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ನೀಡ್ತಿದ್ದಾರೆ ಶಿವಣ್ಣ ಅವರು, ದಯವಿಟ್ಟು.
ಸರ್, ಒಂದು ನಿಮಿಷ ನಿಲ್ಲಿ.
ಎಚ್ ಶಿವರಾಮೇಗೌಡರ ಸಾರಥ್ಯದ ವೇದಿಕೆಯಲ್ಲಿ ಸತ್ಯ ಮಂಜುನಾಥ ಸ್ವಾಮಿಯ ಮೇಲೆ ಆತ್ಮಪೂರ್ವಕವಾಗಿ ಈ ಕೆಳಕಂಡ ನಿಶಾ ಅವರು ನಮ್ಮ ಸಂಘಟನೆ ಮನೆ ಮಗಳಂತ ನಡೆಸ್ಕೊಡ್ತೀವಿ. ಕರ್ನಾಟಕದಲ್ಲಿ ನೀವು ಗುರುತಾಗಿಸ್ಬೇಕು ಅಂದ್ರೆ ಗುರುತಿಸುವಂತ ಕೆಲಸಗಳನ್ನ ನೀವು ಮಾಡೋಕೆ ತಾಯಿ.
ಓ ಅಣ್ಣ, ಫೋಟೋ ತೆಗಿ. ಈಚೆ ನೋಡು, ಎಲ್ಲೋ ನೋಡೋಕೆ ನಿಂತಿರ್ತೀನಿ.
ಕಾರ್ಯಕ್ರಮದಲ್ಲಿ ಸಂಘದ ಜಿಲ್ಲಾ ಸಂಚಾಲಕ ಗೋವಿಂದ ದಾಸ್, ತಾಲೂಕು ಪ್ರಮುಖರು ಪಾಲ್ಗೊಂಡಿದ್ದರು. ಸಂಘಟನೆಯ ಎಲ್ಲ ಪ್ರಮುಖರು, ತಾಲೂಕು ಪ್ರಮುಖರು, ನೂರಾರು ಕರವೇ ಸದಸ್ಯರು ಪಾಲ್ಗೊಂಡಿದ್ದರು.